76ನೇ ಪ್ರಶ್ನೆ ನೋಡೋಣ. 76ನೇ ಪ್ರಶ್ನೆ, ಕರ್ನಾಟಕದ ಕೆಳಗಿನ ಯಾವ ನಗರಗಳಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ? ಸರಿಯಾದ ಉತ್ತರ ಕರ್ನಾಟಕದಲ್ಲಿ ಬೆಂಗಳೂರು ಮತ್ತು ಮಂಗಳೂರು. ಬೆಂಗಳೂರು ಮತ್ತು ಮಂಗಳೂರು ಈ ಎರಡು ನಗರದಲ್ಲಿ ನಾವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳನ್ನು ಕಾಣಬಹುದು. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕರ್ನಾಟಕದಲ್ಲಿ ಎಲ್ಲೆಲ್ಲಿವೆ ಅಂದರೆ ಬೆಂಗಳೂರು ಮತ್ತು ಮಂಗಳೂರು. ಬೆಂಗಳೂರು ಮತ್ತು ಮಂಗಳೂರು. ಗೆಳೆಯರು ನೋಡ್ರಿ, ಇಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು ಕೊಟ್ಟಿದ್ದಾರೆ ಹಾಗೂ ಅಲ್ಲಿ ಇರುವಂತಹ ಜಿಲ್ಲೆಗಳು ಕೊಟ್ಟಿದ್ದಾರೆ. ಆಪ್ಷನ್ಸ್ ನೋಡಿ, ಬಂಡೀಪುರ, ನಾಗರಹೊಳೆ, ಬನ್ನೇರುಘಟ್ಟ ಮತ್ತು ಅಂಶಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಂಡೀಪುರ, ಇಲ್ಲಿ ಮೈಸೂರು ಕೊಟ್ಟಿದ್ದಾರೆ. ಚಾಮರಾಜನಗರ ಮತ್ತು ಮೈಸೂರು ಎರಡೂ ಜಿಲ್ಲೆಗಳಲ್ಲೂ ಈ ಬಂಡೀಪುರ ಎನ್ನುವಂತಹ ರಾಷ್ಟ್ರೀಯ ಉದ್ಯಾನವನ ಹರಡಿಕೊಂಡಿದೆ. ಅದೇ ರೀತಿಯಾಗಿ ನಾಗರಹೊಳೆ ಕೊಡಗು, ಬನ್ನೇರುಘಟ್ಟ ಬೆಂಗಳೂರು. ಇಲ್ಲಿ ಅಂಶಿ ಅನ್ನೋದು ಕೊಟ್ಟಿದ್ದಾರೆ, ಅಂಶಿ ಉಡುಪಿ ಅಂತ ಕೊಟ್ಟಿದ್ದಾರೆ. ಇದು ತಪ್ಪಾಗಿರೋ ಉತ್ತರ. ಅಂದರೆ ಅಂಶಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ಅಂಶಿ ರಾಷ್ಟ್ರೀಯ ಉದ್ಯಾನವನ ನಾವು ಉತ್ತರ ಕನ್ನಡದಲ್ಲಿ ಕಾಣಬಹುದು. ಬಂಡೀಪುರ ಚಾಮರಾಜನಗರ, ನಾಗರಹೊಳೆ ಕೊಡಗು, ಬನ್ನೇರುಘಟ್ಟ ಬೆಂಗಳೂರು, ಅಂಶಿ ಉತ್ತರ ಕನ್ನಡ. ಮುಂದಿನ ಪ್ರಶ್ನೆ ನೋಡೋಣ ಗೆಳೆಯರೆ. 78ನೇ ಪ್ರಶ್ನೆ, ಸುವರ್ಣ ವಿಧಾನಸೌಧ. ಸುವರ್ಣ ವಿಧಾನಸೌಧ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಸುವರ್ಣ ವಿಧಾನಸೌಧ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಸುವರ್ಣ ವಿಧಾನಸೌಧವನ್ನು ಕಾಣಬಹುದು. ಮುಂದಿನ ಪ್ರಶ್ನೆ, ನಮ್ಮ ಭಾರತದಲ್ಲಿ ಬಹುತೇಕ ಸ್ಥಳಗಳಲ್ಲಿ ಮಳೆಯಾಗುವಂತಹ ತಿಂಗಳು ಯಾವುವು? ಮುಂಗಾರು ಮಳೆಯಾಗುವಂತಹ ತಿಂಗಳು ಯಾವುವು? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಜೂನಿಂದ ಸೆಪ್ಟೆಂಬರ್ವರೆಗೆ. ಜೂನ್ ಇಂದ ಸೆಪ್ಟೆಂಬರ್ವರೆಗೆ ನಮ್ಮ ಭಾರತದಲ್ಲಿ ಬಹುತೇಕ ಮಳೆಯಾಗುವಂತಹ ತಿಂಗಳು ಜೂನಿಂದ ಸೆಪ್ಟೆಂಬರ್. ನೆಕ್ಸ್ಟ್ ನೋಡೋಣ, ಕೆಳಗಿನವುಗಳಲ್ಲಿ ಯಾವುದು ಸುನಾಮಿ ಉಂಟಾಗಲು ಕಾರಣವಾಗುತ್ತದೆ? ಸುನಾಮಿ ಉಂಟಾಗಲು ಕಾರಣ, ಈ ಆಪ್ಷನ್ಸ್ ನೋಡಿ, ಜ್ವಾಲಾಮುಖಿ, ಸುಂಟರಗಾಳಿ, ಮಹಾ ಹಿಮರಾಶಿ ಮತ್ತು ಭೂಕಂಪ ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, ಸರಿಯಾದ ಉತ್ತರ ಭೂಕಂಪ. ಸಮುದ್ರದ ತಳಭಾಗದಲ್ಲಿ ಭೂಕಂಪ ಆಗುವುದರಿಂದ ಸುನಾಮಿ ಉಂಟಾಗುತ್ತದೆ ಅಂತ ಹೇಳ್ತಾರೆ. ಸುನಾಮಿ ಉಂಟಾಗಲು ಕಾರಣ ಸರಿಯಾದ ಉತ್ತರ ಭೂಕಂಪ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಂಡ ಯಾವುದು ಭಾರತ ಬಂಡವಾಳ ಮಾರುಕಟ್ಟೆಯ ನಿಯಂತ್ರಕ ಆಗಿರುತ್ತದೆ? ಕ್ಯಾಪಿಟಲ್ ಮಾರ್ಕೆಟ್ನ ನಿಯಂತ್ರಕ ಯಾರು ಅಂತ ಕೇಳಿದ್ದಾರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಸೆಬಿ. 1988ರಲ್ಲಿ ಸ್ಥಾಪನೆಯಾದಂಥ ಈ ಸೆಬಿ ಈ ಕ್ಯಾಪಿಟಲ್ ಮಾರ್ಕೆಟ್ನ ನಿಯಂತ್ರಕವಾಗಿರುತ್ತದೆ. ಬಂಡವಾಳ ಮಾರುಕಟ್ಟೆಯ ನಿಯಂತ್ರಕ ಸೆಬಿ. ನೆಕ್ಸ್ಟ್, ನೆಕ್ಸ್ಟ್ ನೋಡಿ, ಕೆಳಗಂಡ ಯಾವುದು ಪರೋಕ್ಷ ತೆರಿಗೆಗೆ ಸಂಬಂಧಿಸಿಲ್ಲ? ಅಂದರೆ ಈ ಕೆಳಗಿನ ಯಾವುದು ಪರೋಕ್ಷ ತೆರಿಗೆಗೆ ಸಂಬಂಧಿಸಿಲ್ಲ ಅಂತ ಕೇಳಿದರೆ ನೋಡಿ, ಇಲ್ಲಿ service tax, sales tax, central tax, income tax ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, ಇಲ್ಲಿ ಸರ್ವಿಸ್ ಟ್ಯಾಕ್ಸು, ಸೇಲ್ಸ್ ಟ್ಯಾಕ್ಸು ಮತ್ತು ಸೆಂಟ್ರಲ್ ಟ್ಯಾಕ್ಸು ಇವೆಲ್ಲ ಟ್ಯಾಕ್ಸ್ಗಳು ಇವು ಪರೋಕ್ಷ ತೆರಿಗೆ ಅಂದರೆ ಇಂಡೈರೆಕ್ಟ್ ಟ್ಯಾಕ್ಸ್ಗಳು ಇವೆಲ್ಲವು. ಇದು ಇನ್ಕಮ್ ಟ್ಯಾಕ್ಸ್ ಎನ್ನುವುದು ಇದು ಡೈರೆಕ್ಟ್ ಟ್ಯಾಕ್ಸ್. ಇನ್ಕಮ್ ಟ್ಯಾಕ್ಸ್ ಎನ್ನುವುದು ಡೈರೆಕ್ಟ್ ಟ್ಯಾಕ್ಸ್. ಗೆಳೆಯರೆ, ಒಂದು ಕೋಡ್ ಮಾಡಿದ್ದೀನಿ, webpro.co.in ಅಂತ. ಇದು ಡೈರೆಕ್ಟ್ ಟ್ಯಾಕ್ಸ್ಗಳಿಗೆ wvpro.co.in ಅಂದರೆ ವೆಲ್ತ್ ಟ್ಯಾಕ್ಸು, PRO ಅಂದರೆ ಪ್ರಾಪರ್ಟಿ ಟ್ಯಾಕ್ಸು, CO ಅಂದರೆ ಕಾರ್ಪೊರೇಟ್ ಟ್ಯಾಕ್ಸು, IN ಅಂದರೆ ಇನ್ಕಮ್ ಟ್ಯಾಕ್ಸು. ಈ wealth tax, property tax, corporate tax ಮತ್ತು ಇನ್ಕಮ್ ಟ್ಯಾಕ್ಸು ಇವೆಲ್ಲವೂ ಸಮೇತ ನೇರ ತೆರಿಗೆ ಅಂದರೆ ಪ್ರತ್ಯಕ್ಷ ತೆರಿಗೆ ಅಂತ ನಾವು ಕರಿತೇವೆ, ಡೈರೆಕ್ಟ್ ಟ್ಯಾಕ್ಸ್ಗಳು. ಇಲ್ಲಿ ನಾವು ಇಂಡೈರೆಕ್ಟ್ ಟ್ಯಾಕ್ಸ್ಗಳು ಅಂದರೆ ಇಲ್ಲಿದಾವಲ್ಲ ಈ service tax, sales tax, central tax ಇವೆಲ್ಲವೂ ಸಮೇತ ಇಂಡೈರೆಕ್ಟ್ ಟ್ಯಾಕ್ಸ್ಗಳು. ನೆಕ್ಸ್ಟ್ ನೋಡಿ ಗೆಳೆಯರೆ, ಉಜ್ವಲ ಯೋಜನೆ ಈ ಉದ್ದೇಶ ಕೆಳಗಿನವುದನ್ನು ವಿತರಿಸುವುದಾಗಿದೆ. ಉಜ್ವಲ ಯೋಜನೆ ನಮಗೆಲ್ಲರಿಗೂ ಗೊತ್ತು. ಸರಿಯಾದ ಉತ್ತರ LPG. LPGಯನ್ನು ವಿತರಿಸಲು ಒಂದು ಯೋಜನೆಯನ್ನು ಮಾಡಿದ್ರು ಕೇಂದ್ರ ಸರ್ಕಾರ, ಅದೇ ಉಜ್ವಲ ಯೋಜನೆ. ನೆಕ್ಸ್ಟ್ IRNSS. IRNSS ಎಂಬುದು ಇಂಡಿಯನ್ ಸ್ಯಾಟಲೈಟ್ ಸಿಸ್ಟಮ್ ಆಗಿರುತ್ತೆ. ಈ ಪದ್ಧತಿಯಲ್ಲಿ ಈ ಕೆಳಗಂಡ ಯಾವ ಕ್ಷೇತ್ರದಲ್ಲಿ ಬಳಸಲಾಗುತ್ತದೆ? IRNSS ಎನ್ನುವುದು ನಾವು ನ್ಯಾವಿಗೇಷನ್ ಪದ್ಧತಿಯಲ್ಲಿ ಈ IRNSS ಎನ್ನುವಂತಹ ಸ್ಯಾಟಲೈಟನ್ನು ನಾವು ಬಳಸ್ತೇವೆ. ಇಲ್ಲಿ ನ್ಯಾವಿಗೇಷನ್. ನೆಕ್ಸ್ಟ್ ನೋಡಿ ಗೆಳೆಯರೆ, ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಂತ ಕರೀತಾರೆ. ಈ ಕಲ್ಯಾಣ ಕರ್ನಾಟಕದ ಭಾಗದ ಜನರಿಗೆ ವಿಶೇಷವಾಗಿ ಜಾರಿಗೆ ತರಲಾದಂತಹ ಒಂದು ಆರ್ಟಿಕಲ್ ಏನಪ್ಪ 371J. ಈ 371J ಕರ್ನಾಟಕದ ರಾಜ್ಯದಲ್ಲಿ ಎಷ್ಟು ಹಿಂದುಳಿದ ಜಿಲ್ಲೆಗಳನ್ನು ಸೇರ್ಪಡಿಸಲಾಗಿವೆ ಗೆಳೆಯರ? ಪ್ರೆಸೆಂಟ್ 7 ಜಿಲ್ಲೆಗಳು ಅಂತ ನಾವು ಹೇಳ್ತೀವಿ. ಆ 7 ಜಿಲ್ಲೆಗಳು ಯಾವಪ್ಪ ಅಂದರೆ ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ, ಬಳ್ಳಾರಿ ಮತ್ತು ವಿಜಯನಗರ. ಈ 7 ಜಿಲ್ಲೆಗಳು ಕಲ್ಯಾಣ ಕರ್ನಾಟಕದ 371J ಕಾಲಂ ಅಡಿಯಲ್ಲಿ ನಾವು ಸೇರಿಸಲಾಗಿದೆ. ಎಷ್ಟು ಜಿಲ್ಲೆಗಳು ಅಂತ ಕೇಳಿದರೆ ಈ 7 ಜಿಲ್ಲೆಗಳು ಹಾಗೂ ಅವು ಯಾವ್ಯಾವು ಅಂತ ಕೇಳಿದರೆ ಇಲ್ಲಿ ಹೇಳಿದಿನಲ್ಲ ಆ ಜಿಲ್ಲೆಗಳು. ಆರ್ಟಿಕಲ್ ಕೇಳಿದರೆ 371J. Next ನೋಡೋಣ, ಭಾರತ ಸಂವಿಧಾನದ ಎಷ್ಟನೇ ವಿಧಿಯಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಧ್ವನಿತವಾಗಿದೆ? ಪತ್ರಿಕಾ ಸ್ವಾತಂತ್ರ್ಯ ಧ್ವನಿತವಾಗಿದೆ ಗೆಳೆಯರ, ಸರಿಯಾದ ಉತ್ತರ ಆರ್ಟಿಕಲ್ 19. ಆರ್ಟಿಕಲ್ 19ರಲ್ಲಿ ನಾವು ಪತ್ರಿಕಾ ಸ್ವಾತಂತ್ರ್ಯವನ್ನು ಕಾಣ್ಬೋದು. ಪ್ರೆಸ್ ಟು ಫ್ರೀಡಮ್ ಅಂತ ಕರಿತೇವೆ ಆರ್ಟಿಕಲ್ 19. ನೆಕ್ಸ್ಟ್ ನೋಡ್ರಿ ಗೆಳೆಯರೆ, ಭಾರತದ ಸಂಸತ್ತು ಈ ಕೆಳಗಂಡವುಗಳನ್ನು ಸೇರಿಕೊಂಡಿರುತ್ತದೆ. ಭಾರತದ ಸಂಸತ್ತಿನಲ್ಲಿ ಏನೇನನ್ನು ಒಳಗೊಂಡಿದೆ ಅಂತ ಅಂದರೆ ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆ ಇವೆಲ್ಲವೂ ಸಮೇತ ಭಾರತದ ಸಂಸತ್ತಿನಲ್ಲಿ ನಾವು ಕಾಣಬಹುದು. ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆ.
ಇನ್ನೊಂದು ಪ್ರಶ್ನೆಗಳೇ, ಈ ಕೆಳಗಂಡ ಯಾವ ಜಿಲ್ಲೆಯಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ಪ್ರತಿಷ್ಠಾಪಿಸಲ್ಪಟ್ಟಿದೆ? ಅಂದರೆ ಕೇಂದ್ರೀಯ ವಿಶ್ವವಿದ್ಯಾಲಯ ಅಂತ. ಕೇಂದ್ರೀಯ ವಿಶ್ವವಿದ್ಯಾಲಯ ಎಲ್ಲಿದೆ? ಕಲಬುರಗಿ ಅಥವಾ ಗುಲ್ಬರ್ಗ ಅಂತ ಕರಿತೀವಲ್ಲ, ಈ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಸೆಂಟ್ರಲ್ ಯೂನಿವರ್ಸಿಟಿಯನ್ನು ಕಾಣಬಹುದು. ನೆಕ್ಸ್ಟ್, ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಗೆ ಇರುವಂತಹ ನಾಮಾಂಕಿತ ಯಾವುದು? ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಗೆ ಇರುವಂತಹ ನಾಮಾಂಕಿತ one state many world, one state many world ಇದು ಕರ್ನಾಟಕ ರಾಜ್ಯ. ಇಲ್ಲಿ ಆಪ್ಷನ್ ಸಿ ಕೊಡಿದ್ರೆ ಗಾಡ್ಸ್ ಓನ್ ಕಂಟ್ರಿ ಅಂತ ಹೇಳಿದ್ರಲ್ಲ, ದೇವರ ಸ್ವಂತ ನಾಡು, ಇದು ಕೇರಳ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರವಾಸೋದ್ಯಮ ನಾಮಾಂಕಿತ. ಕರ್ನಾಟಕದ್ದು ಅಂದರೆ ಒನ್ ಸ್ಟೇಟ್ ಮೆನಿ ವರ್ಲ್ಡ್, ಕೇರಳದ್ದು ಅಂದರೆ ಗಾಡ್ಸ್ ಓನ್ ಕಂಟ್ರಿ ಅಥವಾ ದೇವರ ಸ್ವಂತ ನಾಡು. ಮುಂದಿನ ಪ್ರಶ್ನೆ, ಸುಗಮ ಭಾರತ ಯೋಜನೆ. ಈ ಸುಗಮ ಭಾರತ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಯಾವ ವರ್ಗದ ಜನರಿಗೆ ಸಂಬಂಧಿಸಿದೆ ಅಂತ. ಸುಗಮ ಭಾರತ್ ಅಂದರೆ ಇದು ಹ್ಯಾಂಡಿಕ್ಯಾಪ್ಟ್, ವಿಕಲಚೇತನರಿಗೆ ಸಂಬಂಧಪಟ್ಟಂತಹ ಒಂದು ಯೋಜನೆ ಅದು ಸುಗಮ್ಯ ಭಾರತ್. ನೆಕ್ಸ್ಟ್ ನೋಡ್ರಿ ಗೆಳೆಯರೆ, ಸ್ವತಂತ್ರ ಭಾರತ ಅಭಿಯಾನ ಅಂದರೆ ಸ್ವಚ್ಛ ಭಾರತ ಅಭಿಯಾನ ಎನ್ನುವಂತಹ ಒಂದು ಯೋಜನೆ ತಲುಪುವ ವರ್ಷ ಯಾವುದು? ಆ ವರ್ಷ ಮಹಾತ್ಮ ಗಾಂಧೀಜಿಯವರ 150ನೇ ಜನ್ಮದಿನಾಚರಣೆ ಆಗುತ್ತದೆ. ಗೆಳೆಯರೆ, ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ 2019. 2019 ಅಂದರೆ ಗಾಂಧೀಜಿಯವರು ಜನಿಸಿದ್ದು 1869, 1869. 2019ರಲ್ಲಿ 2019ರಷ್ಟಿಗೆ 150 ವರ್ಷಗಳಾಗುತ್ತವೆ. 150 ವರ್ಷಗಳಾಗುತ್ತವೆ. ಸೊ 150 ವರ್ಷಕ್ಕೆ ನಾವು ಸ್ವಚ್ಛ ಭಾರತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ನೆಕ್ಸ್ಟ್, ಈ ಕೆಳಗಂಡ ಭಾರತದ ಯಾವ ರಾಜ್ಯವು ಹೆಚ್ಚಿನ ಲಿಂಗಾನುಪಾತವನ್ನು ಹೊಂದಿದೆ? ಹೆಚ್ಚಿನ ಲಿಂಗಾನುಪಾತ ಹೊಂದಿರುವಂತಹ ರಾಜ್ಯ ಯಾವುದು? ಸರಿಯಾದ ಉತ್ತರ ಕೇರಳ ರಾಜ್ಯ. ಕೇರಳ ರಾಜ್ಯದಲ್ಲಿ ನಾವು ಹೆಚ್ಚಿನ ಲಿಂಗಾನುಪಾತವನ್ನು ಕಾಣಬಹುದು. ನೆಕ್ಸ್ಟ್, ಕೇಂದ್ರ ಸರ್ಕಾರದಲ್ಲಿ ವಿವಿಧ ಕಾರ್ಯಕಲಾಪಗಳನ್ನು ಸಚಿವರಿಗೆ ಹಂಚಿಕೆ ಮಾಡುವವರು ಯಾರು? ಕೇಂದ್ರ ಸರ್ಕಾರದಲ್ಲಿ ಸಚಿವರಿಗೆ ವಿವಿಧ ಕಾರ್ಯಕಲಾಪವನ್ನು ಹಂಚಿಕೆ ಮಾಡುವವರು ಪ್ರಧಾನಮಂತ್ರಿಗಳು. ಪ್ರಧಾನಮಂತ್ರಿಗಳು ಅವರಿಗೆ ಕಾರ್ಯಕಲಾಪವನ್ನು ಹಂಚಿಕೆ ಮಾಡಿಕೊಡ್ತಾರೆ. ನೆಕ್ಸ್ಟ್, ಗ್ರಾಮ ಉದಯದಿಂದ ಭಾರತ ಉದಯ. ಗ್ರಾಮ ಉದಯದಿಂದ ಭಾರತ ಉದಯ ಇದರ ಉದ್ದೇಶ ಏನು? ಗ್ರಾಮ ಉದಯ ಸೇ ಭಾರತ್ ಉದಯ್ ಅಂತ ಹೇಳ್ತಾರೆ, ಇದರ ಉದ್ದೇಶ ಏನು ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಗೊಳಿಸುವುದು. ಗ್ರಾಮ ಉದಯದಿಂದ ಭಾರತ ಉದಯ ಇದರ ಉದ್ದೇಶ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಗೊಳಿಸುವುದು. ನೆಕ್ಸ್ಟ್ ನೋಡಿ, ಭಾರತದಲ್ಲಿ IPS ಹುದ್ದೆಯನ್ನು ಅಲಂಕರಿಸಿದ ಪ್ರಥಮ ಮಹಿಳೆ ಯಾರು? ಭಾರತದಲ್ಲಿ IPS ಹುದ್ದೆಯನ್ನು ಅಲಂಕರಿಸಿದಂತಹ ಪ್ರಥಮ ಮಹಿಳೆ ಕಿರಣ್ ಬೇಡಿ. ಕಿರಣ್ ಬೇಡಿ.
ನೆಕ್ಸ್ಟ್, ಕರ್ನಾಟಕ ರಾಜ್ಯದಲ್ಲಿ ಯಾವ ಹಬ್ಬವನ್ನು ನಾವು ನಾಡ ಹಬ್ಬವನ್ನಾಗಿ ಆಚರಿಸುತ್ತೇವೆ? ಮೈಸೂರಿನಲ್ಲಿ ನಾವು ನಡೆಸುವಂತಹ ಈ ದಸರಾವನ್ನು ನಾವು ನಾಡ ಹಬ್ಬವನ್ನಾಗಿ ಆಚರಿಸುತ್ತೇವೆ. ಯಾವ ಹಬ್ಬ? ದಸರಾ. ನೆಕ್ಸ್ಟ್ ನೋಡಿ, 2012ರಲ್ಲಿ ಲಂಡನ್ ಒಲಿಂಪಿಕ್ಸ್ನಲ್ಲಿ ಕೆಳಗಂಡ ಯಾವ ಕ್ರೀಡಾಪಟು ಗೆದ್ದಿದ್ದಾರೆ? ಗೆಳೆಯರ, ಸರಿಯಾದ ಉತ್ತರ ಸೈನಾ ನೆಹ್ವಾಲ್ ಬ್ಯಾಡ್ಮಿಂಟನ್ 2012ರಲ್ಲಿ ಲಂಡನ್ ಒಲಿಂಪಿಕ್ಸ್ನಲ್ಲಿ ಗೆದ್ದಿರ್ತಾರೆ. ಗೆಳೆಯರೆ, 2016ರ ಪ್ರಶ್ನೆ ಪತ್ರಿಕೆಯನ್ನು ವಿವರಿಸಿದ್ದೀನಿ. ಇನ್ನೂ ಹೆಚ್ಚಿನ ಪ್ರಶ್ನೆ ಪತ್ರಿಕೆ ನಿಮ್ಮ ಜೊತೆಗೆ ಬರ್ತಾ ಹೋಗ್ತೀನಿ. ಧನ್ಯವಾದಗಳು.